Hi hello friends, welcome back to my YouTube channel. ನಾನು ನಿಮ್ಮ Ghost hunter kannadiga. ನಾನು ಇವತ್ತು ಒಂದು ಹೊಸ ಹಾರರ್ ಸ್ಟೋರಿನ ತಂದಿದ್ದೀನಿ. ಈ ಸ್ಟೋರಿ ಬಗ್ಗೆ ಹೇಳೋದಾದರೆ, ಈ ಸ್ಟೋರಿನಲ್ಲಿ ಒಬ್ಬ ಬೆಂಗಳೂರಿಂದ ಒಬ್ಬ ಹುಡುಗ, ಅಂದರೆ ಫೋಟೋಗ್ರಫಿ ಮೇಲೆ ತುಂಬ ಹುಚ್ಚಿರುವ ಹುಡುಗ ಒಂದು ಹಳ್ಳಿಗೆ ಹೋಗ್ತಾನೆ. ಅದು ಆ ಹಳ್ಳಿ ಹೆಸರು ಹರಳಿಕಟ್ಟೆ ಅಂದ್ಬಿಟ್ಟು. ಆ ಹಳ್ಳಿಗೆ ಹೋಗ್ತಾನೆ. ಅದರಿಂದ ಮುಂಚೆದು ಕತೆ ಏನಪ್ಪ ಅಂದರೆ, ಈ ಹಳ್ಳಿನಲ್ಲಿ ಒಂದು ಕಾಡಿತ್ತು, ಅಂದರೆ ಒಂದು ಬೆಟ್ಟ ಬಯಲ್ ಥರ ಒಂದು ಕಾಡಿತ್ತು. ಆ ಕಾಡಲ್ಲಿ ಒಂದಷ್ಟು ಗುಪ್ಪೆ ಅಷ್ಟು ಮರಗಳು. ಆ ಮರಗಳಿಂದ ಒಂದು ಆವಾಗವಾಗ ಒಂದು ಜೋರಾಗಿ ಸೌಂಡ್ ಬರೋದು, ಮತ್ತು ಅಲ್ಲಿಂದ ಜೋರಾಗಿ ಗಾಳಿ ಬರೋದು, ಆ ಥರ ಎಲ್ಲ ಆಗ್ತಾಯಿತ್ತು. ಅಲ್ಲಿ ಬರ್ತಾ ಇದ್ದಿದ್ದ ಸೌಂಡು ಮತ್ತು ಅಲ್ಲಿ ನಡೀತಾ ಇದ್ದಿದ್ದ ಘಟನೆಗಳು ಏನು ಅಂತ ಊರಿನವ್ರು ಕೂಡ ಗೊತ್ತಿರಲಿಲ್ಲ ಕರೆಕ್ಟಾಗಿ. ಅದೊಂದು ಕಾಲದಲ್ಲಿ ಬಡಿದ ಸಿಡ್ಲು ಮತ್ತು ಜೋರಾದ ಮಳೆಯಿಂದ ಆ ಪ್ರದೇಶಕ್ಕೆ ಆ ಹಳ್ಳಿ ಜನ ಬರ್ತಾ ಇದ್ದಿದ್ದನ್ನೇ ನಿಲ್ಲಿಸ್ಬಿಟ್ರು. ಆ ಕತೆ ಏನಪ್ಪ ಅಂತ ಹೇಳೋದಕ್ಕೂ ಮುಂಚೆ ಈ ನಡುವೆ ಏನಾಯಿತು ಅಂತ ಹೇಳ್ತೀನಿ. ಅನಂತ್ ಅನ್ನೋ ಒಬ್ಬ ಹುಡುಗ ಫೋಟೋಗ್ರಫಿ ಮೇಲೆ ತುಂಬ ಹುಚ್ಚಿತ್ತು ಅವನಿಗೆ. ಆ ಫೋಟೋಗ್ರಫಿ ಅವನ್ನ ಯಾವ ಥರ ಕರ್ಕೊಂಡೋಯ್ತಪ್ಪ ಅಂದರೆ, ಅವನು ಈ ಹಳ್ಳಿ ಒಳಗೆ ಹೋಗಿರ್ತಾನಲ್ಲ, ಅರಳಿಕಟ್ಟೆ ಅನ್ನೋ ಹಳ್ಳಿ ಒಳಗೆ ಹೋಗಿರ್ತಾನಲ್ಲ, ಆ ಹಳ್ಳಿ ಒಳಗೆ ಹೋಗಿರ್ಬೇಕಾದ್ರೆ ಆ ಊರಿನವ್ರನ್ನ ಇಲ್ಲೆಲ್ಲ ಕೇಳ್ತಾನೆ, ಇಲ್ಲೆಲ್ಲ ಚೆನ್ನಾಗಿರೋ ಪ್ಲೇಸಸ್ ಯಾವುದು, ಮತ್ತು ಏನಾದ್ರು ಡಿಫ್ರೆಂಟಾಗಿರೋ ಪ್ಲೇಸಸ್ ಯಾವುದು ಅಂತ ಕೇಳ್ಕೊಂಡು ಬರ್ತಾ ಇರ್ತಾನೆ ಹಳ್ಳಿಯವ್ರನ್ನೆಲ್ಲ. ಆವಾಗ ಹಳ್ಳಿಯವರು ಹೇಳೋದು ಒಂದೇ ಪ್ಲೇಸು, ಅದು ಈ ಗುಬ್ಬೆ ಇರುತ್ತಲ್ಲ, ಆ ಬೆಟ್ಟದ ಮೇಲೆ ಇದು ಮರಗಳ ಗುಪ್ಪೆ ಮತ್ತು ಅಲ್ಲಿಂದ ಸೌಂಡ್ ಬರ್ತಾ ಇರುತ್ತಲ್ಲ, ಅದೇ ಪ್ಲೇಸ್ನ ಎಲ್ಲರೂ ಹೇಳ್ತಾ ಇದ್ರು. ಅದು ಅವನಿಗೆ ಸಜೆಸ್ಟ್ ಮಾಡ್ತಾ ಇದ್ದಿದ್ದು, ಬೆಳಗ್ಗೆ ಹೋಗಿ ಅಲ್ಲೇನಾದ್ರು ನೋಡ್ಕೊಬಾ, ಅಲ್ಲೇನಾದ್ರು ಫೋಟೋಶೂಟ್ ಮಾಡ್ಕೊಬಾ, ತುಂಬ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ರು. ಆದರೆ ಇವನಿಗೆ ರಾತ್ರಿ ಹೊತ್ತೆ ಹೋದ್ರೆ ಏನಾಗುತ್ತೆ ಅಂತ ಕುತೂಹಲ. ಅದಕ್ಕೋಸ್ಕರ ಅವನು ಕೇಳ್ತಾನೆ, ಊರ್ನವ್ರ ಹತ್ರ ಎಲ್ಲ ಕೇಳ್ತಾನೆ, ಈ ರಾತ್ರಿ ಹೋದ್ರೆ ಏನಾಗುತ್ತೆ, ರಾತ್ರಿ ಹೋದ್ರೆ ಏನಾಗುತ್ತೆ ಅಂತ ಕೇಳ್ಕೊಂಡ್ ಬರ್ತಾ ಇರ್ತಾನೆ. ಆವಾಗ ಒಂದಷ್ಟು ಊರ್ನವರು ಏನು ಹೇಳ್ತಾರಪ್ಪ ಅಂದರೆ, ಅಲ್ಲಿ ರಾತ್ರಿ ಹೊತ್ತು ಹೋದವರು ವಾಪಸ್ ಬಂದೇ ಇಲ್ಲ, ಅಲ್ಲಿ ಏನೇನೋ ಜೋರಾಗಿ ಸೌಂಡ್ ಬರೋದು, ಜೋರಾಗಿ ಗಾಳಿ ಬರೋದು, ಮತ್ತು ಅಲ್ಲಿ ರಾತ್ರಿ ಹೊತ್ತು ಹೋಗೋರ್ನ ಹಿಡ್ಕೊಂಡು ಅಲ್ಲೇ ಆಚೆಕ್ಕೆ ಬರ್ದಿರೋ ಹಂಗೆ ಮಾಡ್ಬಿಡ್ತಾರೆ ಅನ್ನೋ ಕಟ್ಟುಕತೆಗಳನ್ನ ಹೇಳ್ತಾ ಇದ್ರು ಅಂತ ಇವನ್ಗನ್ಸುತ್ತೆ. ಆ ಕುತೂಹಲದಿಂದ ಅವನು ಒಂದು ದಿನ 7 ಗಂಟೆ ಅಷ್ಟು ಸುಮಾರಿಗೆ ಅವನು ಆ ಗುಪ್ಪೆ ಇರುತ್ತಲ್ಲ, ಆ ಹಳ್ಳಿಯಲ್ಲಿ ಆ ಬೆಟ್ಟ ಗುಪ್ಪೆ ಇರುತ್ತಲ್ಲ, ಅಲ್ಲಿಗೆ ಹೋಗ್ಬೇಕು ಅಂದ್ಬಿಟ್ಟು ಅವ್ನ ಕ್ಯಾಮ್ರಾ ಇಟ್ಕೊಂಡು, ಜೊತೆಗೆ ಅವ್ನ ಫೋನಲ್ಲಿ ಇದ್ದಿದ್ದಾಗ ಲೈಟ್ನ ಇಟ್ಕೊಂಡು ಅವನು ಹೋಗೋಕೆ ಸ್ಟಾರ್ಟ್ ಮಾಡ್ತಾನೆ. ಊರ್ನವರು ಕರೀತಾನೆ ಸಪೋರ್ಟ್ಗೆ, ಆದರೆ ಊರ್ನವರು ಎಲ್ಲ ಬೇಡ ಬೇಡ, ಆ ಜಾಗಕ್ಕೆ ಹೋಗೋದು ಬೇಡ ಅಂತಲೇ ಹೇಳ್ತಾ ಇರ್ತಾರೆ. ಆದರೆ ಇವನು ಅದನ್ನೆಲ್ಲ ಕೇರ್ ಮಾಡ್ದಿರಾ, ಇದೆಲ್ಲ ಕಟ್ಟುಕತೆಗಳು ಅಂತ ಹೇಳ್ಕೊಂಡು ಆ ಆ ಬೆಟ್ಟ ಏನಿತ್ತು ಆ ಬೆಟ್ಟದ ಕಡೆ ಹೋಗ್ತಾನೆ. ಆ ಬೆಟ್ಟದ ಕಡೆ ಹೋಗಿದ ತಕ್ಷಣ ಅಲ್ಲಿ ಅವನು ಇನ್ನೇನು ಹೋಗಿ ಆ ಮರದ ಗುಪ್ಪೆಗಳು ಏನು ಸೌಂಡ್ ಬರ್ತಾ ಇತ್ತು ಅಲ್ಲಿಗೆ ಹೋಗಿ ಸೇರೋ ಅಷ್ಟೊತ್ತಿಗೆ ಅವನಿಗೆ ಫುಲ್ ನೆಗೆಟಿವ್ ಫೀಲ್ ಸ್ಟಾರ್ಟ್ ಆಗಿರುತ್ತೆ. ನೆಗೆಟಿವ್ ಫೀಲ್ ಸ್ಟಾರ್ಟ್ ಆಗಿ ಅವನು ಅಲ್ಲಿ ಫೋಟೋಗ್ರಾಫಿಗೆ ಅಂತ ನಿಂತ್ಕೋತಾನೆ. ಅದೇ ಟಾರ್ಚ್ ಇಟ್ಕೊಂಡು ಎಲ್ಲ ಫೋಟೋಗ್ರಾಫಿಗೆ ಅಂತ ನಿಂತ್ಕೋತಾನೆ. ಅಲ್ಲಿ ಅವನ ಕ್ಯಾಮ್ರಾಗೆ ರಿಯಲ್ ಮನುಷ್ಯರಿಗೆ ಕಾಣದೇ ಇರೋ ಥರ ಘಟನೆಗಳು ಆ ಕ್ಯಾಮ್ರಾ ಕಣ್ಣಲ್ಲಿ ಸೆರೆ ಆಗ್ತಾ ಇರುತ್ತೆ. ಅವನು ಆಶ್ಚರ್ಯಪಟ್ಟು ಅದ್ರ ಕಡೆನೇ ನೋಡ್ತಾ ಇರ್ತಾನೆ ಕ್ಯಾಮ್ರಾ ಇಟ್ಕೊಂಡು. ಈ ಕಡೆ ಕಣ್ಣಲ್ಲಿ ನೋಡ್ತಾನೆ, ಕಣ್ಣಲ್ಲಿ ಏನೂ ಕಾಣಿಸ್ತಾ ಇರಲ್ಲ, ಆದರೆ ಕ್ಯಾಮ್ರಾನಲ್ಲಿ ಮಾತ್ರ ಏನೋ ಕಾಣಿಸ್ತಾ ಇರುತ್ತೆ. ಆ ಮರದ ಗುಪ್ಪೆಗಳಿರುತ್ತಲ್ಲ, ಆ ಗುಪ್ಪೆಗಳ ಸೆಂಟ್ರಿಂದ ಯಾವುದೋ ಒಬ್ಬ ಹುಡುಗಿ, ಹೆಣ್ಣು ಹುಡುಗಿ ನಿಂತ್ಕೊಂಡು ನೋಡ್ತಾ ಇರೋ ಥರ ಕಾಣಿಸುತ್ತೆ. ಆ ಹುಡುಗಿ ಹೆಂಗಿರುತ್ತೆಪ್ಪ ಅಂದರೆ, ಬೆಳಿಗ್ಗೆ ಹೊತ್ತು ಸೂರ್ಯ ಹುಟ್ತಾ ಇರುತ್ತಲ್ಲ, ಆ ಸೂರ್ಯ ಹುಟ್ಟೋದ್ರ ಮುಂದೆ ಯಾವ್ದಾದ್ರು ಮನುಷ್ಯ ನಿಂತ್ಕೊಂಡ್ರೆ ಹೆಂಗಿರುತ್ತೆ ಅದೇ ಥರ ಇರುತ್ತೆ. ಆ ಹುಡುಗಿ ಅವನಿಗೆ ಕಾಣಿಸ್ತಾ ಇರೋದು ಆ ಕ್ಯಾಮ್ರಾನಲ್ಲಿ ಅದೇ ಥರ ಕಾಣಿಸ್ತಾ ಇರುತ್ತೆ. ಮತ್ತೆ ಇನ್ನೊಂದು ಸ್ವಲ್ಪ ಹೊತ್ತು ನೋಡ್ತಾನೆ, ಅಲ್ಲಿಂದ ಏನೋ ಚಿಕ್ಕ ಮಗು ಅಳೋ ಥರ ಅವನಿಗೆ ಸೌಂಡ್ ಕೇಳಿಸ್ತಾ ಬರುತ್ತೆ. ಅದಕ್ಕೆ ಅವನು ಫುಲ್ಲು ಗಾಬರಿ ಆಗ್ತಾನೆ. ಇನ್ನೊಂದು ಸ್ವಲ್ಪ ಹೊತ್ತು ಅಲ್ಲೇ ಇರ್ತಾನೆ. ಇನ್ನೂ ಸ್ವಲ್ಪ ಜಾಸ್ತಿ ಪ್ಯಾರಾನಾರ್ಮಲ್ ಆಕ್ಟಿವಿಟೀಸು ಎಲ್ಲ ಸ್ಟಾರ್ಟ್ ಆಗೋಕೆ ಸ್ಟಾರ್ಟ್ ಆಗುತ್ತೆ. ಅದರಿಂದ ಅವನು ಓಡೋಕೆ ಸ್ಟಾರ್ಟ್ ಮಾಡ್ತಾನೆ. ಓಡೋಕೆ ಸ್ಟಾರ್ಟ್ ಮಾಡಿದ್ದೆ ತಡ, ಅವನ ಫೋನಲ್ಲಿ ಟಾರ್ಚ್ ಇರುತ್ತಲ್ಲ, ಅವ್ನ ಫೋನಲ್ಲಿ ಟಾರ್ಚು ಮತ್ತು ಅವನ ಕೈಯಲ್ಲಿ ಹಿಡ್ದಿದ್ದ ಟಾರ್ಚು ಶಟ್ ಡೌನ್ ಆಗ್ಬಿಡುತ್ತೆ. ಅವನಿಗೆ ರೋಡೇ ಕಾಣಿಸ್ದಿರೋಂಗೆ ಕಗ್ಗತ್ಲಿರುತ್ತೆ. ಅದಕ್ಕೋಸ್ಕರ ಅವ್ನು ರೋಡೇ ಕಾಣಿಸ್ದಿರ ಅಲ್ಲೇ ಬಿದ್ದೋಗ್ತಾನೆ ಜಾರ್ಬಿಟ್ಟು. ಆಮೇಲೆ ಆ ಜಾರಿ ಬಿದ್ದಿದ ತಕ್ಷಣ ಗೋಸ್ಟ್ ಏನು ಬರ್ತಾ ಇರುತ್ತೆ, ಆ ಗೋಸ್ಟ್ ಕಡೆ ನೋಡ್ತಾ ಇರ್ತಾನೆ. ಆ ಗೋಸ್ಟು ಆ ಬಿಳಿ ಸೀರೆ ಉಟ್ಕೊಂಡು ಅವನ ಕಡೆ ಬರ್ತಾ ಇರೋ ಥರ ಅವನಿಗೆ ಕಣ್ಣಿಗೆ ಕಾಣಿಸುತ್ತೆ ಈ ಸಾರಿ. ಅದಕ್ಕೋಸ್ಕರ ಅವನು ನೋಡಿಕೊಂಡು ಅದ್ರ ಕಡೆನೇ ಇರ್ತಾನೆ. ಆವಾಗ ಆ ಗೋಸ್ಟ್ ಬಂದು ಹೇಳೋ ಸ್ಟೋರಿ ಏನಪ್ಪ ಅಂದರೆ, ಇದುವರೆಗೂ ಆ ಪ್ಲೇಸ್ಗೆ ಆ ಊರಿನವರು ಆವತ್ತು ಒಂದು ಇನ್ಸಿಡೆಂಟ್ ಆಗಿತ್ತಂತೆ. ಜೋರಾಗಿ ಮಳೆ ಬಿದ್ದು ಸಿಡ್ಲು ಬಿದ್ದು ಆವತ್ತಿಂದ ಇದುವರೆಗೂ ಆ ಪ್ಲೇಸ್ಗೆ ಯಾರು ಆ ಊರಿನವರು ಬಂದೇ ಇರ್ಲಿಲ್ವಂತೆ. ಅದಕ್ಕೋಸ್ಕರ ಆ ಭೂತ ಬಂದ್ಬಿಟ್ಟು ಈ ಫೋಟೋಗ್ರಾಫರ್ಗೆ ಏನು ಹೇಳುತ್ತಪ್ಪ ಅಂದರೆ, ಅದ್ರ ಜೊತೆ ನಡೆದಿದ್ದ ಕತೆಗಳನ್ನ ಹೇಳೋಕೆ ಸ್ಟಾರ್ಟ್ ಮಾಡುತ್ತೆ. ಆ ದೆವ್ವ ಹೇಳಿದ ಕತೆ ಏನಪ್ಪ ಅಂದರೆ, ಮಾಣಿಮಾಳು ಅನ್ನೋ ಗ್ರಾಮ ಒಂದಿರುತ್ತೆ. ಆ ಹುಡುಗಿ ವಾಸ ಮಾಡ್ತಾ ಇದ್ದಿದ್ದ ಗ್ರಾಮ. 15 ವರ್ಷದವಳು ಆವಾಗ ಅವಳು ಆಗಿರ್ತಾಳೆ. ಆವಾಗ ಒಂದು ಮಂತ್ರವಾದಿ ಇವನ್ನ ಹೆಂಗೋ ಮಂತ್ರ ಮಾಡಿಕೊಂಡು ಸೆರೆ ಮಾಡಿಕೊಂಡು ಅವಳನ್ನ ಈ ಪ್ಲೇಸ್ಗೆ ಕರ್ಕೊಬರ್ತಾನೆ. ಆ ಕರ್ಕೊಬಂದು ಆ ಗುಪ್ಪೆ ಇರುತ್ತಲ್ಲ, ಆ ಗುಪ್ಪೆ ಸೆಂಟ್ರಲ್ಲಿ ಕೂರಿಸಿ ಅವಳಿಗೆ ಏನೋ ನರಬಲಿ ಆ ಥರ ಮಾಡಬೇಕು ಅಂದ್ಬಿಟ್ಟು ಅವಳನ್ನ ಕಟ್ಟಾಕಿ ಹಿಂಸೆ ಮಾಡ್ತಾ ಇರ್ತಾನೆ. 2 ದಿನ ಹಿಂಸೆ ಮಾಡ್ತಾನೆ, 3 ದಿನ ಹಿಂಸೆ ಮಾಡ್ತಾನೆ. ಮೂರನೇ ದಿನ ಅವಳ ನರಬಲಿ ಮುಗ್ದೋಗುತ್ತೆ.
ಅದ್ರ ಜೊತೆಯಲ್ಲಿ ಒಂದ ಹೆಣ್ಣು ಚಿಕ್ಕ ಮಗು ಕೂಡ ಅವಳ ಜೊತೆ ಇತ್ತು ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಆ ದೆವ್ವ ಈ ಫೋಟೋಗ್ರಾಫರ್ ಹತ್ರ ಬಂದ್ಬಿಟ್ಟು, ಈ ಥರ ನನಗೆ ಇದುವರೆಗೂ ನಾನು ಹೋದಾಗ್ಲಿಂದ ಇದುವರೆಗೂ ಯಾರು ಈ ಪ್ಲೇಸ್ಗೆ ಯಾರು ಊರ್ನವರೇ ಬಂದಿಲ್ಲ, ನೀನೊಬ್ಬನೇ ಫಸ್ಟ್ ಬಂದಿರೋದು, ಈ ಕತೆನ ಎತ್ಕೊಂಡೋಗಿ ಆ ಊರ್ನವ್ರಿಗೆಲ್ಲ ಹೇಳು, ನನಗೆ ಆವಾಗಲೇ ನನಗೆ ತೃಪ್ತಿ ಆಗೋದು ಅಂತ ಹೇಳ್ತಾಳೆ ಆ ದೆವ್ವ ಇದ್ಕೊಂಡು. ಅದಕ್ಕೂ ಇವನು ಈ ಸ್ಟೋರಿನೆಲ್ಲ ಕೇಳಿಕೊಂಡು ಒಂದು ಸ್ವಲ್ಪ ಹೊತ್ತಾಗುತ್ತೆ, ಬೆಳಿಗ್ಗೆ ಆಗುತ್ತೆ. ಬೆಳಿಗ್ಗೆ ತನಕ ಅಲ್ಲೇ ಇರ್ತಾನೆ. ಬೆಳಿಗ್ಗೆ ಎದ್ಬಿಟ್ಟು ಆ ಹಳ್ಳಿ ಕಡೆ ಹೋಗ್ತಾನೆ. ಹಳ್ಳಿ ಕಡೆ ಹೋಗ್ಬಿಟ್ಟು ಎಲ್ಲ ಜನಕ್ಕೆ ಈ ಕತೆನ ಹೇಳ್ಕೊಂಡು ಬರ್ತಾನೆ, ಈ ಥರ ಎಲ್ಲ ಆಗಿತ್ತಂತೆ, ಈ ಥರ ಎಲ್ಲ ಆಗಿದೆ ಅಂದ್ಬಿಟ್ಟು. ಈ ಕತೆ ಹೇಳಿದ್ಮೇಲೆ ಆ ಲೊಕೇಶನ್ನಲ್ಲಿ, ಆ ಗುಪ್ಪೆನಲ್ಲಿ ಆ ಹೆಣ್ಣು ಮಗು ಏನಿತ್ತು, ಹೆಣ್ಣು ಹುಡುಗಿ ಏನಿತ್ತು, ಆ ಹೆಣ್ಣು ಹುಡುಗಿಗೆ ಮುಕ್ತಿ ಸಿಕ್ತಂತೆ. ಮುಕ್ತಿ ಸಿಕ್ಕಿ ಇವತ್ತಿಗೆ ಆ ಪ್ಲೇಸಲ್ಲಿ ಯಾವುದೇ ಥರ ದೆವ್ವಗಳ ಕಾಟ ಇಲ್ಲ, ಮತ್ತು ಭೂತಗಳ ಕಾಟ ಇಲ್ಲ, ಯಾರೂ ಆ ಪ್ಲೇಸ್ಗೆ ಹೋಗೋಕ್ಕೆ ಹೆದರ್ಕೊತ ಇಲ್ಲ ಅಂತ ಆ ಊರ್ನವರೆಲ್ಲ ಹೇಳ್ತಾರೆ. ಮತ್ತು ಆ ಫೋಟೋನಲ್ಲಿ ಆ ಕ್ಯಾಮ್ರಾನಲ್ಲಿ ಕ್ಯಾಪ್ಚರ್ ಆಗಿದ್ದ ಫೋಟೋಗಳನ್ನ ಈ ಊರ್ನವ್ರಿಗೆಲ್ಲ ತೋರಿಸ್ತಾನೆ. ಯಾಕಂದರೆ ನಂಬಬೇಕಲ್ವ, ಅದಕ್ಕೋಸ್ಕರ ಈ ಊರ್ನವ್ರಿಗೆಲ್ಲ ಆ ಕ್ಯಾಮ್ರಾನಲ್ಲಿ ಕ್ಯಾಪ್ಚರ್ ಆಗಿದ್ದ ಫೋಟೋಗಳನ್ನೆಲ್ಲ ತೋರಿಸಿ ಅವ್ರನ್ನೆಲ್ಲ ನಂಬಿಸಿ, ಇನ್ಮೇಲೆ ಪರವಾಗಿಲ್ಲ ಆ ಪ್ಲೇಸ್ಗೆ ಹೋಗಿ ಇನ್ನು ಏನು ನಿಮಗೆ ತೊಂದರೆ ಆಗಲ್ಲ ಅಂದ್ಬಿಟ್ಟು ಅವ್ರನ್ನವ್ರಿಗೆಲ್ಲ ನಂಬಿಸಿ ಅವನು ಅಲ್ಲಿಂದ ಜಾಗ ಬಿಡ್ತಾನೆ. ಈ ಹೊತ್ತಿಗೆ ಆ ಪ್ಲೇಸಲ್ಲಿ ಎಲ್ಲ ಜನ ನೈಟ್ ಆಗಲಿ ಬೆಳಿಗ್ಗೆ ಆಗಲಿ ಆರಾಮಾಗಿ ಹೋಗ್ಬಿಟ್ಟು ಆ ಪ್ಲೇಸ್ಗೆ ಹೋಗಿ ಬರ್ತಾರೆ. ಯಾಕಂದರೆ ಆ ಪ್ಲೇಸಲ್ಲಿ ಇನ್ನು ಮುಂದೆ ಆ ದೆವ್ವದ ಕಾಟ ಇರಲ್ಲ ಅಂದ್ಬಿಟ್ಟು. ಈ ವಿಡಿಯೋಗೆ ಇಷ್ಟೇ. ಈ ವಿಡಿಯೋ ಏನಾದ್ರು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ವಿಡಿಯೋನಲ್ಲಿ ಸಿಗೋಣ. Tata, take care, bye bye.